गुरुर्ब्रह्मा गुरुर्विष्णु गुरुर्देवो महेश्वरः, गुरुः साक्षात् परब्रह्म तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वरः, गुरुः साक्षात् परब्रह्म तस्मै श्रीगुरवे नमः। गुरुर्विष्णु गुरुर्देवो महेश्वरः, गुरुः साक्षात् परब्रह्म तस्मै श्रीगुरवे नमः। सप्तस्वरामृतज्ञानप्रदाय गुरवे नमः। ईश्वरनन्दितश्रुतितत्त्वाय गुरवे नमः। गमकधीभावरसलसिताय गुरवे नमः। मम विधिं रागनरहरिं तं सद्गुरुं नमः।
गुरुर्ब्रह्मा गुरुर्विष्णु गुरुर्देवो महेश्वरः, गुरुः साक्षात् परब्रह्म तस्मै श्रीगुरवे नमः।
ಕೇಂದ್ರ ಬಿಂದುಗಳಾಗಿರುವಂಥ ಶಿಕ್ಷಕ ವೃಂದದವರಿಗೆ ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಬಹಳಷ್ಟು ಸಂತೋಷ ಪಡ್ತೀನಿ ಈ ಶಿಕ್ಷಕರ ದಿನಾಚರಣೆ. ಯಾಕಂದರೆ ಈ ಶಿಕ್ಷಕರ ದಿನಾಚರಣೆ ಇಲ್ಲದೆ ಇದ್ದರೆ ಶಿಕ್ಷಕರನ್ನು ಗುರುತಿಸುವಂಥ ಒಂದು ದಿನ ಬಹುಶಃ ಇರಲಿಕ್ಕಿಲ್ಲ. ನಮ್ಮ ಪರ್ಟಿಕ್ಯುಲರ್ಲಿ ಲೇಡಿ ಟೀಚರ್ಸ್, ಅದರಲ್ಲೂ ಲೋಯರ್ ಕ್ಲಾಸ್, ನಿಮ್ಮಲ್ಲಿ ನಾನು ಒಂದು ವಿಷಯ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪಂಪನಗೌಡ ಸರ್ ಮಾತಲ್ಲಿ ಏನು ಹೇಳಿದರು, ಒಂದು ತಾಯಿ ಹುಟ್ಟಿದ್ರು ಅಷ್ಟು ತುಂಟರಿ ಆಗಿರುವಂಥ ಕೃಷ್ಣನ ಬೆಳೆಸಿದ್ದು ಯಶೋಧ. ಇವತ್ತು ನೀವೆಲ್ಲ ಸಾಮಾನ್ಯ ಅಲ್ಲ, ಇಷ್ಟು ಒಂದು ಯಶೋಧಾದೇವಿ ಇದ್ದಾಗೆ ನೀವು ಅಂಥ ಟೀಚರ್ಸ್ನ ಆ ಮಟ್ಟಕ್ಕೆ ಆ ಸ್ಥಾನ ನಾವು ಕೊಡ್ಬೋದು. ಯಾಕಂದರೆ